ಎಲ್ಲರಿಗೂ ನಮಸ್ಕಾರ. sathyapriya KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಈ ಅಮೃತವಾಣಿ ಭಾಗ 11 ಸಂಖ್ಯಾಶಾಸ್ತ್ರ. ಈಗಾಗಲೇ ನಾನು ದಿನಾಂಕ 1ರಿಂದ 20ರವರೆಗೆ ಸಂಖ್ಯಾಶಾಸ್ತ್ರದ ಬಗ್ಗೆ ಸರಳವಾದ ಭಾಷೆಯಲ್ಲಿ ತಿಳಿಸಿರುತ್ತೇನೆ. ಸಂಖ್ಯಾಶಾಸ್ತ್ರದಲ್ಲಿ ದಿನಾಂಕ, ಹುಟ್ಟಿದ ದಿನಾಂಕ ಯಾವುದು ಇರುತ್ತೋ ಅದರ ಕುರಿತು ಅದರ ಗುಣವಿಶೇಷಗಳನ್ನು ನಾನು ಸರಳವಾದ ಭಾಷೆಯಲ್ಲಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸಿರುತ್ತೇನೆ. ಈಗಾಗಲೇ ನಾನು ಹೇಳಿರುವ ದಿನಾಂಕ 1ರಿಂದ 20ರವರೆಗಿನ ಸಂಖ್ಯಾಶಾಸ್ತ್ರದ ಬಗ್ಗೆ ತಾವು ನನ್ನ ಹಿಂದಿನ ವಿಡಿಯೋಗಳಲ್ಲಿ ನೋಡಬಹುದು. ಹಾಗೂ ನೀವು ಹಿಂದಿನ ವಿಡಿಯೋಗಳನ್ನು ನೋಡಬೇಕಾದರೆ ನನ್ನ ಈ ಚಾನಲ್ sathyapriya KGL 621 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಾನು ಇಂತಹ ವಿಷಯಗಳನ್ನು ಇನ್ನೂ ಹೆಚ್ಚಾಗಿ ತಮಗೆ ತಿಳಿಸಬಹುದು. ಹಾಗೂ ಬನ್ನಿ, ಇನ್ನೂ ವಿಳಂಬ ಮಾಡದೆ ದಿನಾಂಕ 21, 22, 23, 24, 25 ಇವರ ಹುಟ್ಟಿದ ದಿನಾಂಕದಿಂದ ಆಧಾರಿತ ಗುಣವಿಶೇಷಗಳು ಏನು ಎಂದು ತಿಳಿದು. ದಿನಾಂಕ 21. 21 ಎಂದರೆ 2 ಮತ್ತು 1, 3. 3 ಎಂದರೆ ಗುರುಗ್ರಹ. ಗುರುಗ್ರಹ ಎಂದರೆ ಜ್ಞಾನ, ಶ್ರದ್ಧೆ, ಆಧ್ಯಾತ್ಮಿಕ ಯಶಸ್ಸಿನ ಸಂಕೇತ. ಆದ್ದರಿಂದ ಈ ದಿನ ಹುಟ್ಟಿದವರು ಬುದ್ಧಿವಂತರು, ಆಕರ್ಷಕವಾಗಿ ಮಾತನಾಡುತ್ತಾರೆ ಮತ್ತು ಒಳ್ಳೆಯ ಕೆಲಸದಲ್ಲಿ ಇವರು ಇರುತ್ತಾರೆ ಹಾಗೂ ಉತ್ತಮವಾದ ಜೀವನವನ್ನು ಸಹ ಇವರು ನಡೆಸುತ್ತಾರೆ. ಇವರು ಖುಷಿಯುತವಾಗಿ, ಅಂದರೆ ಒಳ್ಳೆಯ ಖುಷಿಯಾಗಿ ಇರುತ್ತಾರೆ. ಚುರುಕು ಬುದ್ಧಿಯುಳ್ಳವರು ಹಾಗೂ ಹಾಸ್ಯಪ್ರಿಯರು ಮತ್ತು ಸಕಾರಾತ್ಮಕ ಮನೋಭಾವದವರು. ಜನರೊಂದಿಗೆ ಸುಲಭವಾಗಿ ಬೆರೆಯುತ್ತಾರೆ ಹಾಗೂ ಇವರು ಹೆಚ್ಚಾಗಿ ಮಾತನಾಡುವ ಶಕ್ತಿ ಇವರಲ್ಲಿ ಇರುತ್ತೆ ಮತ್ತು ಪ್ರಭಾವದಿಂದ ಇತರರನ್ನು ಪ್ರೇರೇಪಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಸ್ವಲ್ಪ ಗರ್ವ ಅಥವಾ ನಾನೇ ಮಾಡ್ತೀನಿ ಎನ್ನುವ ಭಾವನೆ ಕೆಲವೊಮ್ಮೆ ಹೆಚ್ಚು ಕಾಣಿಸಬಹುದು. ಅಂದರೆ ಯಾವುದೇ ಕೆಲಸವನ್ನು ನಾನು ಮಾಡಲು ಸಿದ್ಧ, ನಾನು ಎಲ್ಲ ಕೆಲಸವನ್ನು ಮಾಡುತ್ತೇನೆ ಎಂಬುವ ಒಂದು ಇವರ ಬುದ್ಧಿವಂತಿಕೆ ಇರಬಹುದು. ಅದು ಗರ್ವವಲ್ಲ, ಎಲ್ಲ ಕೆಲಸವನ್ನು ನಾನು ಮಾಡುತ್ತೇನೆ ಎಂಬುವ ಒಬ್ಬ ನಂಬಿಕೆ ಇವರಲ್ಲಿ ಇರುತ್ತದೆ. ಹಾಗೂ ಇವರು ನಾಯಕತ್ವದ ಗುಣ ಹೊಂದಿರುತ್ತಾರೆ. ಇತರರನ್ನು ಇವರು ನಡೆಸಲು ಅಥವಾ ಪ್ರೇರೇಪಿಸಲು ಇಷ್ಟಪಡುತ್ತಾರೆ. ಅಂದರೆ ಎನ್ಕರೇಜ್ ಮಾಡ್ತಾರೆ. ಇತರರಿಗೂ ಸಹ ಇವರು ಗೊತ್ತಿರುವ ವಿದ್ಯೆಯನ್ನು ಇತರರಿಗೂ ಸಹ ತಿಳಿಸಲು ಇಷ್ಟಪಡುತ್ತಾರೆ. ಅಂದರೆ ಒಳ್ಳೆಯ ಗುಣ. ಗುರುಗ್ರಹ ಅಲ್ಲವೇ? ಗುರು ಎಂದರೆ ಎಲ್ಲರಿಗೂ ಬುದ್ಧಿ ಹೇಳುವ ಒಂದು ಗ್ರಹ. ಆದ್ದರಿಂದ ಇವರು ಒಳ್ಳೆಯ ಬುದ್ಧಿವಂತರಂತಲೇ ಹೇಳಬಹುದು. ಹಾಗೂ ಇವರು ಹೆಚ್ಚಾಗಿ ಶಿಕ್ಷಣ, ಬ್ಯಾಂಕಿಂಗ್, ಆಡಳಿತ ಮತ್ತು ಬರಹ, ಮಾಧ್ಯಮ, ರಾಜಕೀಯ ಹಾಗೂ ಇಂಜಿನಿಯರಿಂಗ್ ಇಂತಹ ಒಳ್ಳೊಳ್ಳೆಯ ಕ್ಷೇತ್ರಗಳಲ್ಲಿಯೇ ಕೆಲಸ ಮಾಡುತ್ತಾರೆ. ಹಾಗೂ ಯೋಜನೆ ಮಾಡುವಲ್ಲಿ ಚಾಣಾಕ್ಷರು, ಅಂದರೆ ಪ್ಲ್ಯಾನಿಂಗ್. ಯಾವುದೇ ಕೆಲಸ ಯಾವುದೇ ಕೆಲಸವನ್ನು ಮಾಡುವ ಮೊದಲು ಒಳ್ಳೆಯ ಪ್ಲ್ಯಾನಿಂಗ್ ಮಾಡುತ್ತಾರೆ ಹಾಗೂ ಆ ಕೆಲಸವನ್ನು ನಿರಂತರವಾಗಿ ಆ ಕಾರ್ಯವನ್ನು ಪೂರ್ಣಗೊಳಿಸಲು ಇಷ್ಟಪಡುತ್ತಾರೆ. ಇಂತಹ ವಿಶಿಷ್ಟವಾದ ಒಳ್ಳೆಯ ಗುಣಗಳು ಇವರಲ್ಲಿ ಇರುತ್ತೆ. ಹಾಗೂ ಇವರು ಭಾವನಾತ್ಮಕ ಜೀವನ, ಪ್ರೀತಿಯಲ್ಲಿ ನಿಷ್ಠಾವಂತರು ಮತ್ತು ಮನಸಾರೆ ಪ್ರೀತಿಸುತ್ತಾರೆ. ತಮ್ಮ ಸಂಗಾತಿಯಿಂದ ಗೌರವ ಮತ್ತು ಮೆಚ್ಚುಗೆಯನ್ನು ನಿರೀಕ್ಷಿಸುತ್ತಾರೆ. ಕೆಲವೊಮ್ಮೆ ಅತಿಯಾದ ಹೆಮ್ಮೆಯು ಸಂಬಂಧದಲ್ಲಿ ಸಣ್ಣ ಅಂತರ ಉಂಟು ಮಾಡಬಹುದು. ತಾಳ್ಮೆ ಉಪಯುಕ್ತ. ಅಂದರೆ ಅತಿಯಾದ ಪ್ರೀತಿಯ ಇವರು ಮಾಡುತ್ತಾರೆ. ಹಾಗೂ ಇವರ ಶುಭ ಸಂಖ್ಯೆ 3, ಶುಭ ದಿನ ಗುರುವಾರ ಮತ್ತು ಶುಭ ಬಣ್ಣಗಳು ಹಳದಿ ಬಣ್ಣ, ಶುಭರತ್ನ ಪುಷ್ಪರಾಜ. ವಿಶಿಷ್ಟವಾದ ಗುಣಗಳು ಇದೆ. ಹಾಗೂ ಇನ್ನೂ ಹೆಚ್ಚಿನ ಗುಣಗಳನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ದಿನಾಂಕ 21ರಂದು ಹುಟ್ಟಿರುವವರು ಇವರು ಸದಾ ಹರ್ಷಚಿತ್ತರು ಹಾಗೂ ಪ್ರಸನ್ನವದನರು ಮತ್ತು ಮನಸ್ಸಿಗೆ ಇಡಿಸುವಂತಹ ವ್ಯಕ್ತಿತ್ವ ಬೆಳೆಸಿಕೊಂಡಿರುವ ಇವರು ಸ್ನೇಹ, ಮಮತೆ, ವಿಶ್ವಾಸಗೊಳಿಸುವರಲ್ಲಿ ಸಮರ್ಥರು. ಅಂದರೆ ಇವರು ಸದಾ ಹರ್ಷಚಿತ್ತರು, ಒಳ್ಳೆಯ ಮಾತನಾಡುತ್ತಾರೆ, ಒಳ್ಳೆಯ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾರೆ, ಹರ್ಷಚಿತ್ತರು, ಸಂತೋಷವಾಗಿ ಇರುತ್ತಾರೆ. ಯಾರನ್ನು ಇವರು ನಿಮ್ಮ ಸ್ನೇಹ ಬಂಧನಕ್ಕೆ ಸಿಗುವ ಸಾಧ್ಯತೆ ಇವರಿಗೆ ಇರುತ್ತೆ. ಅಂದರೆ ಯಾರೇ ಆಗಲಿ ಇವರು ಫ್ರೆಂಡ್ಶಿಪ್ ಬೇಗ ಮಾಡಿಕೊಳ್ಳುತ್ತಾರೆ. ಅಂತಹ ಒಂದು ವಿಶಿಷ್ಟವಾದ ಒಳ್ಳೆಯ ಗುಣ ಇವರಲ್ಲಿ ಇದೆ. ಸಾಮಾನ್ಯವಾಗಿ ಹೇಳಬೇಕೆಂದರೆ ಆತ್ಮಗೌರವ ಮತ್ತು ಅನುಮಾನ ಪ್ರವೃತ್ತಿ ಇವೆರಡು ಇವರಲ್ಲಿ ಇದೆ. ಅಂದರೆ ಗೌರವ ಘನತೆಗಳನ್ನು ಪಡೆಯುವ ಕೆಲಸಗಳಲ್ಲಿ, ಹುದ್ದೆಗಳಲ್ಲಿ ಇವರು ಜಯಪ್ರದರಾಗುತ್ತಾರೆ. ಅಂದರೆ ಇವರು ಜೀವನದಲ್ಲಿ ಒಳ್ಳೊಳ್ಳೆಯ ಒಳ್ಳೆಯ ಹುದ್ದೆಗಳು ಅಂದರೆ ಕೆಲಸದಲ್ಲಿ ಇವರು ತೊಡಗಿಕೊಳ್ಳುತ್ತಾರೆ. ಹಾಗೂ ಉತ್ತಮ ವಾಗ್ಮಿಗಳು, ಅಂದರೆ ಒಳ್ಳೆಯ ಮಾತುಗಳನ್ನು ಸಹ ಆಡುತ್ತಾರೆ. ಈ ತಾರೀಖಿನಲ್ಲಿ ಜನಿಸಿದ ಅನೇಕ ವ್ಯಕ್ತಿಗಳು ಆಗಾಗ್ಗೆ ತಮ್ಮ ಉದ್ಯೋಗವನ್ನು ಬದಲಾವಣೆಯನ್ನು ಹೊಂದಿರುತ್ತಾರೆ. ಅಂದರೆ ಇವರು ಹೆಚ್ಚಾಗಿ ಬುದ್ಧಿವಂತರು ಇರುವುದರಿಂದ ಒಳ್ಳೆಯ ಒಂದು ಕೆಲಸದಿಂದ ಒಂದು ಕೆಲಸಕ್ಕೆ ಒಳ್ಳೆಯ ಜಂಪ್ ಮಾಡ್ತಾ ಹೋಗುತ್ತಾರೆ. ಅಂದರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಲು ಇವರು ಇಷ್ಟಪಡುತ್ತಾರೆ. ಆದ್ದರಿಂದ ದಿನಾಂಕ 21ರಂದು ಹುಟ್ಟಿರುವವರು ಒಳ್ಳೆಯ ಶ್ರೀಮಂತರು, ಒಳ್ಳೆಯ ನಡತೆ ಉಳ್ಳವರು, ಒಳ್ಳೆಯ ಗುಣವಂತರು, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವರು ಎಂದೇ ಹೇಳಿ. 22 ಎಂದರೆ 2 ಸೇರಿಸಿದರೆ 4. 4 ಎಂದರೆ ರಾಹುಗ್ರಹ. ರಾಹುಗ್ರಹ ಎಂದರೆ ತುಂಬಾ ಕೋಪಿಷ್ಠರು, ತುಂಬ ಬುದ್ಧಿವಂತರು, ತುಂಬ ಜಾಣ್ಮೆ ಉಳ್ಳವರು ಆಗಿರುತ್ತಾರೆ. ಹಾಗೂ 2 ಮತ್ತು 2 ಇರುವುದರಿಂದ ಇವರು ಚಂದ್ರನ ರೀತಿಯಲ್ಲಿ ಕೆಲವು ಸಾರಿ ಬದಲಾವಣೆಯನ್ನು, ಇವರ ಮನಸ್ಸು ಸ್ಥಿರವಾಗಿ ಇರುವುದಿಲ್ಲ, ಬದಲಾಯಿಸುತ್ತಲೇ ಇರುತ್ತಾರೆ. ಹಾಗೂ ಇವರು ಸ್ಥಿರತೆ, ಶ್ರದ್ಧೆ, ನಿಯಮಪಾಲನೆ, ಪರಿಶ್ರಮ, ಜವಾಬ್ದಾರಿ ಎಲ್ಲವನ್ನೂ ಸಹ ಹೊಂದಿರುತ್ತಾರೆ. ಹಾಗೂ ಅದರಲ್ಲಿ ವಿಶೇಷವಾದ ಗುಣ ಇವರಲ್ಲಿ ಇರುತ್ತೆ. ತಾಳ್ಮೆಯೂ ಇರುತ್ತೆ, ಜವಾಬ್ದಾರಿಯೂ ಇರುತ್ತೆ. ತೀರ್ಮಾನಗಳೆಲ್ಲ ಯೋಚನೆ ಮಾಡಿ ತಕ್ಕ ಮಟ್ಟಿಗೆ ನಿರ್ವಹಿಸುತ್ತಾರೆ. ಹಾಗೂ ಕೆಲವು ವೇಳೆ ಸೋಮಾರಿತನವೂ ಸಹ ಇವರಲ್ಲಿ ಬರಬಹುದು. ಸಂಬಂಧಗಳಲ್ಲಿ, ಸ್ನೇಹಗಳಲ್ಲಿ ಇವರು ತುಂಬ ವಿಶ್ವಾಸ ಉಳ್ಳವರು, ನಿಷ್ಠಾವಂತ ಮತ್ತು ವಿಶ್ವಾಸಾರ್ಹ ಸ್ನೇಹಿತರು. ಅಂದರೆ ಕೆಲವರು ಮಾತ್ರ ಇವರು ಸ್ನೇಹಿತರಾಗಲು ಸಾಧ್ಯ. ಕುಟುಂಬ ಹಾಗೂ ಸ್ನೇಹಿತರಲ್ಲಿ ಸಹಕಾರಿಯಾದ ಸಲಹೆಗಾರರು ಸಹ ಆಗಿರುತ್ತಾರೆ. ಇತರರ ಭಾವನೆಗಳಿಗೆ ಹೆಚ್ಚು ಸಂವೇದನಾಶೀಲರಾಗಿ ಸಹ ಇರುತ್ತಾರೆ. ಹಾಗೂ ಇವರು ಹೆಚ್ಚಾಗಿ ವ್ಯವಸ್ಥಾಪಕ ಶಕ್ತಿ, ಯೋಜನೆಗಳ ಶ್ರೇಷ್ಠತೆ, ಸಂಕಲ್ಪದೊಂದಿಗೆ ಕಾರ್ಯಕ್ಷಮತೆ ಸಹ ಇರುತ್ತೆ. ಹಾಗೂ ಉದ್ಯೋಗದಲ್ಲಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡುವುದರಿಂದ ಯಶಸ್ಸು ಸಾಧಿಸುತ್ತಾರೆ. ಹಾಗೂ ಇವರಲ್ಲಿ ಕೆಲವು ವಿಶಿಷ್ಟ ಗುಣಗಳು ಸಹ ಇರುತ್ತವೆ. ಅದೇನೆಂದರೆ ಇವರು ತುಂಬ ವಿಶ್ವಾಸಾರ್ಹರು, ಅಂದರೆ ಇವರಿಗೆ ನಂಬಿಕಸ್ಥರು, ಅಂದರೆ ಇವರು ನಂಬಿಕಸ್ಥರು ಹಾಗೂ ಪರಹಿತ ಬಯಸುವರು, ಅಂದರೆ ಎಲ್ಲರೂ ಚೆನ್ನಾಗಿರಬೇಕು ಎಂದು ಬಯಸುವರು. ಸಮರ್ಪಣಾ ಮನೋಭಾವವುಳ್ಳವರು ಆಗಿರುತ್ತಾರೆ. ಅಂದರೆ ಒಳ್ಳೆಯ ಮನೋಭಾವವು ಸಹ ಇವರಲ್ಲಿ ಇರುತ್ತೆ. ಆದರೆ ಭಯಗ್ರಸ್ತರಾದ ಇವರು ಭಾವನೆಗಳಿಗೆ ಅಶ್ರದ್ಧರಾಗುತ್ತಾರೆ. ಅಂದರೆ ಕೆಲವು ಸಾರಿ ಇವರು ಭಯಪಡೆಯುವುದು ಜಾಸ್ತಿ. ಅಂದರೆ ಇವರಲ್ಲಿ ಕೆಲವರಂತೂ ಬಹಳ ಮಟ್ಟಿಗೆ ಏಕಾಂತವಾಸಿ ಎಂದೇ ಕರೆಯಬಹುದು. ಅಂದರೆ ಇವರು ಏಕಾಂತವಾಗಿ ಇರಲು ಇಷ್ಟಪಡುತ್ತಾರೆ. ಇವರಿಗೆ ಸ್ನೇಹಿತರು ಕಡಿಮೆಯೇ ಇರುತ್ತಾರೆ. ಅಂದರೆ ಇನ್ನೊಂದು, ಇವರ ಸಾಮಾಜಿಕ ಪರಿಸರ ಗುಪ್ತವಾಗಿರುತ್ತೆ. ಅಂದರೆ ಇವರ ಒಂದು ಸಾಮಾಜಿಕದಲ್ಲಿ ಅಂದರೆ ಎಲ್ಲರೊಂದಿಗೂ ಬೆರೆಯುವುದು ಕೆಲವು ತುಂಬಾ ಸೀಕ್ರೆಟ್ ಇವರು ಹೆಚ್ಚಾಗಿ ಮೇಂಟೈನ್ ಮಾಡುತ್ತಾರೆ. ಯಾರೊಂದಿಗೂ ಅತಿ ಹೆಚ್ಚಾಗಿ ಇವರು ಬೆರೆಯುವುದಿಲ್ಲ. ಇವರು ವಿಶ್ವಾಸಪಾತ್ರನೆನಿಸಿಕೊಂಡ ದೀರ್ಘಕಾಲದವರೆಗೆ ಸ್ನೇಹ ವೃದ್ಧಿಪಡಿಸಿಕೊಂಡಿರುವ ವ್ಯಕ್ತಿಗಳು ಕಡಿಮೆಯೇ. ಅಂದರೆ ಇವರ ಸ್ನೇಹವನ್ನು ಗಳಿಸಲು ಅಷ್ಟು ಸುಲಭವಲ್ಲ, ತುಂಬ ಕಷ್ಟ. ಯಾರೋ ಒಬ್ಬರು, 100ಕ್ಕೆ ಒಬ್ಬರು ಇಬ್ಬರು ಮಾತ್ರ ಇವರು ಸ್ನೇಹಿತರಾಗಲು ಸಾಧ್ಯ. ಅಂದರೆ ಇವರು ಅತಿ ಹೆಚ್ಚಾಗಿ ಯಾರಿಗೂ ನಂಬಿಕೆ ಪಡೆಯುವುದಿಲ್ಲ. ಅಂದರೆ ಕೆಲವರು ಮಾತ್ರ ಇವರೊಂದಿಗೆ ಸ್ನೇಹ. ಇವರ ವ್ಯಕ್ತಿತ್ವದಲ್ಲಿ ಗೌಪ್ಯತೆ ಇದೆ. ಅಂದರೆ ಈ ದಿನಾಂಕ 22ರಂದು ಹುಟ್ಟಿರುವವರ ತುಂಬ ವ್ಯಕ್ತಿತ್ವ ಯಾರಿಗೂ ಗೊತ್ತಾಗುವುದೇ ಇಲ್ಲ. ಇವರು ಒಂಥರ ಸೀಕ್ರೆಟ್ ಮಿಷಿನ್ ಇದ್ದಂಗೆ. ಅಂದರೆ ಇವರು ಎಲ್ಲಿ ಹೋಗುತ್ತಾರೆ, ಎಲ್ಲಿ ಬರುತ್ತಾರೆ, ಇವರ ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ಗೊತ್ತಾಗುವುದೇ ಇಲ್ಲ. ಅಂತಹ ಒಂದು ವಿಶಿಷ್ಟವಾದ ಗುಣ ದಿನಾಂಕ 22ರಂದು ಹುಟ್ಟಿರುವರು. ಹಾಗೂ ನಿಮಗೆ ನಂಬಿಕೆ ಉಂಟಾಗುವ ರೀತಿಯಲ್ಲಿ ವರ್ತಿಸುವ ಮಿತ್ರರು ಕೆಲವರು ಮಾತ್ರ. ಅಂದರೆ ಇವರು ಯಾರಿಗೂ ಫ್ರೆಂಡ್ಶಿಪ್ ಮಾಡಿಕೊಳ್ಳುವುದಿಲ್ಲ. ಫ್ರೆಂಡ್ಶಿಪ್ ಮಾಡಿಕೊಂಡರೂ ಯಾರಿಗೂ ಇವರು ನಂಬುವುದಿಲ್ಲ. ಅಂದರೆ ಇವರ ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ಇವರು ತಿಳಿಸಲು ಇಷ್ಟಪಡುವುದಿಲ್ಲ.
ಮಾನಸಿಕ ದುಗುಡತೆಯುಳ್ಳ ಇವರು ಕೂಡಿರುವ ಬುದ್ಧಿಯೂ ಇದೆ. ಅಂದರೆ ಮನಸ್ಸು ತುಂಬ ಭಯ ಭಯವಾಗಿ ಇರುತ್ತೆ. ಅಂದರೆ ಹಣವನ್ನು ಕೂಡಿಡುವ ವಿಶಿಷ್ಟವಾದ ಬುದ್ಧಿ ಇದೆ. ಒಳ್ಳೆಯದೇ ಅಲ್ಲವೇ? ಹಣವನ್ನು ಕೂಡಿಟ್ಟರೆ ಮುಂದೆ ಇವರಿಗೆ ಅನುಕೂಲವಾಗುತ್ತೆ. ಅಂದರೆ ಯಾವುದೇ ಒಂದು ರೀತಿಯಲ್ಲಿ ಹಣವನ್ನು ಸಹ ಇವರು ಕೂಡಿಡುತ್ತಾರೆ. ಹಾಗೂ ಇವರಿಗೆ ವಾದ ವಿವಾದ ವ್ಯಾಜ್ಯಗಳಲ್ಲಿ ಇಷ್ಟವೇ ಇಲ್ಲ. ಅಂದರೆ ಯಾರೊಂದಿಗೂ ಯಾರೊಂದಿಗೂ ಜಗಳವಾಡುವುದು, ವಾದ ಮಾಡುವುದು ಇವರಿಗೆ ಇಷ್ಟವಾಗುವುದೇ ಇಲ್ಲ. ಅಂದರೆ ಇವರು ಏಕಾಂತ ಜೀವಿ. ಅಂದರೆ ಯಾರೊಂದಿಗೂ ಅತಿಯಾಗಿ ಇವರು ಸ್ನೇಹವನ್ನು ಸಹ ಮಾಡಲು ಇಷ್ಟಪಡುವುದೇ ಇಲ್ಲ. ಆದ್ದರಿಂದ ಇವರು ಒಂದು ವಿಚಿತ್ರವಾದ ಹಾಗೂ ಒಳ್ಳೆಯ ಸ್ವಭಾವವೂ ಹೌದು. ಇವರ ನಡತೆ ಏನೆಂದು ಎಷ್ಟೋ ಜನರಿಗೆ ಗೊತ್ತಾಗುವುದೇ ಇಲ್ಲ. ಅಂತಹ ಒಂದು ವ್ಯಕ್ತಿತ್ವವುಳ್ಳ ದಿನಾಂಕ 22ರಂದು. 23. 23 ಎಂದರೆ 2 + 3 5. 5 ಎಂದರೆ ಬುಧಗ್ರಹ ಹಾಗೂ 2 ಎಂದರೆ ಚಂದ್ರ, 3 ಎಂದರೆ ಗುರು. ಅಂದರೆ ಎಲ್ಲ ಶುಭಗ್ರಹಗಳೇ ಸೇರಿರುತ್ತಾರೆ ಈ ದಿನಾಂಕ 23ರಂದು. ಅಂದರೆ ಒಳ್ಳೆಯ ಬುದ್ಧಿವಂತರು ಹಾಗೂ ಗುರುಗ್ರಹ ಇರುವುದರಿಂದ ಒಳ್ಳೆಯ ಶ್ರೀಮಂತರು, ಒಳ್ಳೆಯ ಬುದ್ಧಿವಂತರು, ಚಾಣಕ್ಯರು ಆಗಿರುತ್ತಾರೆ. ಅದು ಚಂದ್ರ ಇರುವುದರಿಂದ ಕೆಲವು ಸಾರಿ ಇವರು ಕೋಪವನ್ನು ಮಾಡಿಕೊಳ್ಳುತ್ತಾರೆ, ಕೆಲವು ಸಾರಿ ಶಾಂತಪ್ರಿಯರಾಗಿಯೂ ಸಹ ಇರುತ್ತಾರೆ. ಅಂದರೆ ಇವರ ಅಧಿಪತಿ ಬುಧ, ಅಂದರೆ ಮರ್ಕ್ಯುರಿ. ಬುಧ ಗ್ರಹ ಬುದ್ಧಿವಂತ ಮತ್ತು ಮಾತನಾಡುವವರು, ವೇಗ ಮತ್ತು ಚಾಣಕ್ಯತನ ಸಂಕೇತ. ಆದ್ದರಿಂದ ಈ ದಿನ ಹುಟ್ಟಿರುವವರು ಚುರುಕು ಸ್ವಭಾವದವರು, ಬುದ್ಧಿವಂತರು ಮತ್ತು ನಿಪುಣರು. ಮೂಲ ಸ್ವಭಾವ ಇವರದು ಚುರುಕು, ಕುತೂಹಲ ಮತ್ತು ಹೊಸದನ್ನು ಕಲಿಯುವ ಆಸಕ್ತಿ ತುಂಬಿರುತ್ತದೆ. ಯಾವಾಗಲೂ ಚಿಂತನೆಯಲ್ಲಿ ಇರುತ್ತಾರೆ, ಹೊಸ ಐಡಿಯಾಗಳನ್ನು ಹುಡುಕುತ್ತಾ ಇರುತ್ತಾರೆ. ಜನರೊಂದಿಗೆ ಬೆರೆಯುವರಲ್ಲಿ ಮಾಸ್ಟರ್ ಮೈಂಡ್. ಮಾತನಾಡುವ ಕಲೆ ಇವರಲ್ಲಿ ಸಹಜವಾಗಿ ಇರುತ್ತದೆ. ಕೆಲವೊಮ್ಮೆ ಅತಿಯಾದ ವೇಗ ಮತ್ತು ನಿರ್ಧಾರಗಳನ್ನು ತುರ್ತಾಗಿ ಕಾಣಬಹುದು. ಹೆಚ್ಚಾಗಿ ಯಾವ ಕೆಲಸಗಳನ್ನು ಮಾಡುತ್ತಾರೆ ಎಂದರೆ ಮೀಡಿಯಾ, ಬರಹ, ವಾಣಿಜ್ಯ, ಜಾಹೀರಾತು, ಮಾರಾಟ, ಬ್ಯಾಂಕಿಂಗ್, ಪತ್ರಿಕೋದ್ಯಮ, ಕೌನ್ಸಿಲಿಂಗ್ ಕ್ಷೇತ್ರಗಳಲ್ಲಿ ದೊಡ್ಡ ಯಶಸ್ಸನ್ನು ಕಾಣಬಹುದು. ಹಾಗೂ ಕೆಲಸಗಳಲ್ಲಿ ಬದಲಾವಣೆ ಮತ್ತು ಹೊಸತನ ಇಷ್ಟಪಡುತ್ತಾರೆ. ಒಂದೇ ಕೆಲಸ ಮಾಡುತ್ತಾ ಕುಳಿತುಕೊಳ್ಳಲು ಇವರಿಗೆ ಇಷ್ಟವಾಗುವುದಿಲ್ಲ. ಬುದ್ಧಿವಂತ ಮತ್ತು ಯೋಜಕ ಹಾಗೂ ಧೈರ್ಯ ಮತ್ತು ಧಾರಾಳತೆ ಕೆಲವೊಮ್ಮೆ ಹೆಚ್ಚು ಕಾಣಬಹುದು. ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಮೊದಲು ಯೋಜನೆ ಹಾಕುತ್ತಾರೆ, ಅಂದರೆ ಪ್ಲ್ಯಾನಿಂಗ್ ಮಾಡುತ್ತಾರೆ. ಪ್ಲ್ಯಾನಿಂಗ್ ನಂತರ ಕೆಲಸವನ್ನು ಮಾಡಲು ಇವರು ಇಷ್ಟಪಡುತ್ತಾರೆ. ಇವರ ಮಾನಸಿಕ ಗುಣಗಳು ಯಾವುದೆಂದರೆ ಬುದ್ಧಿವಂತ ಅತ್ಯಧಿಕ, ಆದರೆ ಮನಸ್ಸು ಅಸ್ಥಿರವಾಗಬಹುದು. ಧ್ಯಾನ ಹಾಗೂ ಯೋಗದಂಥ ಚಟುವಟಿಕೆಗಳಲ್ಲಿ ಇವರು ಮನಸ್ಸಿಗೆ ಸಮತೋಲನ ನೀಡುತ್ತದೆ. ತಮ್ಮ ಚಿಂತನೆಗಳಿಂದಲೇ ಹೊಸ ಮಾರ್ಗಗಳನ್ನು ಕಂಡುಹಿಡಿಯುವರು. ಇವರ ಶುಭ ಸಂಖ್ಯೆ 5. ಶುಭ ದಿನ ಬುಧವಾರ. ಶುಭ ಬಣ್ಣಗಳು ಹಸಿರು ಮತ್ತು ಹಳದಿ. ಶುಭರತ್ನ ಎಮೆರಾಲ್ಡ್ ಎಂದು ಹುಟ್ಟಿರುವವರು ಚುರುಕು ಮತ್ತು ಬುದ್ಧಿವಂತ ಮತ್ತು ಒಳ್ಳೆಯ ಮಾತುಗಾರಿಕೆ, ಹೊಸ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರುವವರು. ಅವರ ಮಾತಿನ ಮಂತ್ರಿಗಳು. ಮಾತನಾಡುವ ಮತ್ತು ಯೋಜನಾ ಶಕ್ತಿಯಿಂದ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಇವರ ಒಂದು ವಿಶಿಷ್ಟವಾದ ಗುಣಗಳು ಇವೆ, ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ಇವರೊಂದು ಚಪಲ ಪ್ರವೃತ್ತಿ, ಅಂದರೆ ಯಾವುದೇ ಒಂದು ಕಡೆ ನಿಲ್ಲಲು ಇವರಿಗೆ ಇಷ್ಟವಾಗುವುದಿಲ್ಲ. ಹಾಗೂ ವ್ಯಕ್ತಿತ್ವದಲ್ಲಿ ಕೆಲವೊಂದು ವೈಪರೀತ್ಯವೂ ಇದೆ. ನಿಮ್ಮದು ಕಾರ್ಯಶೀಲ ಮನೋಭಾವ, ಅಂದರೆ ಏನಾದರೂ ಒಂದು ಕೆಲಸವನ್ನು ಮಾಡುತ್ತಲೇ ಇರುತ್ತಾರೆ. ಸ್ವಾತಂತ್ರ್ಯ ಪ್ರವೃತ್ತಿ ಹಾಗೂ ಸಂಪ್ರದಾಯಗಳ ವಿರೋಧಿಗಳಾದ ಇವರು ದೃಢ ನಿರ್ಧಾರ, ನಿಶ್ಚಿತ ಕಾರ್ಯಕ್ರಮ, ಶಿಸ್ತಿನ ಜೀವನದಲ್ಲಿ ಇವರಿಗೆ ವಿಶ್ವಾಸವಿಲ್ಲ ಹಾಗೂ ಅವುಗಳಿಂದ ದೂರವಿರಲು ಇವರು ಪ್ರಯತ್ನ ಮಾಡುತ್ತಾರೆ. ಜೀವನದಲ್ಲಿ ಪ್ರಗತಿ ಹೊಂದಿರುತ್ತಾರೆ, ಗಣ್ಯರೆನಿಸಿಕೊಳ್ಳುತ್ತಾರೆ. ಹಾಗೂ ಇವರು ಸ್ನೇಹ, ವಿಶ್ವಾಸ ರೀತಿಯಲ್ಲಿ ಇತರರು ಮಾರು ಹೋಗುವುದು ಸಹಜವೇ. ಅಂದರೆ ಇವರು ಒಳ್ಳೆಯ ಫ್ರೆಂಡ್ಶಿಪ್ಪನ್ನು ಕೆಲವೇ ನಿಮಿಷಗಳಲ್ಲಿ ಫ್ರೆಂಡ್ಶಿಪ್ ಮಾಡಿಕೊಳ್ಳುತ್ತಾರೆ. ಯಾಕಂದರೆ ಇವರು ಒಳ್ಳೆಯ ಮಾತುಗಾರಿಕೆ ಇರುತ್ತೆ. ಅಂದರೆ ಗುರುಗ್ರಹವಿರುವುದರಿಂದ ಇವರ ಒಳ್ಳೆಯ ಮಾತು ಇದ್ದೇ ಇರುತ್ತೆ. ಹಾಗೂ ಬುಧಗ್ರಹ, ಬುದ್ಧಿವಂತರು ಸಹ ಆಗಿರುತ್ತಾರೆ ಇವರು. ಹಾಗೂ ಸ್ವಾತಂತ್ರ್ಯ ಮನೋಭಾವವುಳ್ಳವರು. ಇವರು ಇತರರ ಮೇಲೆ ಅಧಿಕಾರ ಪ್ರಭಾವವನ್ನು ಹೊಂದಿರುತ್ತಾರೆ. ಅಂದರೆ ಇತರರಿಗೆ ಇವರು ಒಳ್ಳೆಯ ಒಂದು ಕಂಟ್ರೋಲ್ನಲ್ಲಿ ಇಡುತ್ತಾರೆ. ಹಾಗೂ ಸುಲಭವಾಗಿ ನಿಮ್ಮ ಮನಸ್ಸು ಸಂತೋಷಪಡಿಸುವ ಪರವಶರಣೆ ಮಾಡುವ ಸಾಧ್ಯತೆಗಳು ಇರುತ್ತೆ. ಅಂದರೆ ಇತರರು ಇವರಿಗೆ ಬೇಗ ಮಾತನಾಡಿ ಇವರ ಕಂಟ್ರೋಲ್ನಲ್ಲಿ ತೆಗೆದುಕೊಳ್ಳಲು ಇಷ್ಟಪಡುತ್ತಾರೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ಮತ್ತೊಂದು ವೈಶಿಷ್ಟ್ಯವೆಂದರೆ ನಿಮ್ಮ ಮಾರ್ಗದಲ್ಲಿ ಬರುವ ಅಡಚಣೆಯನ್ನು ಹೊರಹಾಕಲು ಅಸತ್ಯ ಕಥೆಗಳನ್ನು ಬಹಳ ಸುಲಭವಾಗಿ ಹೇಳುತ್ತಾರೆ. ಅಂದರೆ ಇವರಿಗೆ ಏನಾದರೂ ತೊಂದರೆ ಆದಾಗ ಆ ಒಂದು ಸಮಯದಕ್ಕೆ ತಕ್ಕಂತೆ ಏನಾದರೂ ಒಂದು ಕತೆ, ಯಾವುದಾದರೂ ಒಂದು ಸನ್ನಿವೇಶವನ್ನು ನಿರ್ಮಿಸಿ ಅಲ್ಲಿಂದ ಆ ಕಷ್ಟಗಳಿಂದ ಇವರು ಹೊರಬರಲು ಇಷ್ಟಪಡುತ್ತಾರೆ. ಇವರದು ಪ್ರಭಾವಿತವಾದ ಒಂದು ಪರಿಣಾಮಕಾರಿಯಾದ ಜೀವನವೆಂದೇ ಹೇಳಬೇಕು. ಕೆಲವು ಸಾರಿ ಯಾವ ಮುನ್ಸೂಚನೆಗಳೂ ಇಲ್ಲದೆ ಥಟ್ಟನೆ ಕರ್ತವ್ಯ ಲೋಪ ಮಾಡಿ ಕಾರ್ಯವಿಮುಖರಾಗುವ ರೀತಿ ಇವರಲ್ಲಿ ಕಾಣಬಹುದು. ಅಂದರೆ ಕೆಲವು ಸಾರಿ ಅತಿಯಾದ ಒಂದು ನಂಬಿಕೆಯಿಂದ ಯಾವುದೇ ಕೆಲಸಗಳನ್ನು ಮಾಡಿ ತೊಂದರೆಯಲ್ಲಿ ಸಹ ಸಿಕ್ಕಾಕಿಕೊಳ್ಳುತ್ತಾರೆ. ಆದ್ದರಿಂದ ಯೋಚನೆ ಮಾಡಿ ನಂತರ ಕೆಲವು ಸಾರಿ ಕಾರ್ಯಗಳನ್ನು ಮಾಡಬೇಕು. ಅತಿ ಆತುರವನ್ನು ಸಹ ಪಡಬಾರದು. ಅಂದರೆ ಅತಿ ಬುದ್ಧಿವಂತರು, ಅತಿ ಒಳ್ಳೆಯ ಸ್ನೇಹಪರರು, ಅತಿ ಚಾಣಕ್ಯರು ಮತ್ತು ಚುರುಕು ಸ್ವಭಾವವೂ ಹೊಂದಿರುತ್ತಾರೆ. ದಿನಾಂಕ 23ರಂದು ಹುಟ್ಟಿರುವರು. ದಿನಾಂಕ 23ರಂದು ಹುಟ್ಟಿರುವವರು ಸ್ವಾತಂತ್ರ್ಯತ ಮತ್ತು ಸ್ವಾತಂತ್ರ್ಯದಲ್ಲಿ ಹುಟ್ಟಿರುವವರು ತಮ್ಮ ನಿರ್ಧಾರಗಳನ್ನು ಸ್ವಾತಂತ್ರ್ಯವಾಗಿ ಇರುತ್ತಾರೆ. ತಮ್ಮ ಆದರ್ಶ ಮತ್ತು ಗುರಿಗಳನ್ನು ಅನುಸರಿಸಲು ಇಷ್ಟಪಡುತ್ತಾರೆ. ಬುದ್ಧಿವಂತಿಕೆ, ಇವರು ತುರ್ತು ಸಮಸ್ಯೆಗಳನ್ನು ಕೂಡ ಚುರುಕಾಗಿ ಪರಿಹರಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ಲಾಜಿಕ್ ಮತ್ತು ವಿಶ್ಲೇಷಣೆ ಮೇಲೆ ಹೆಚ್ಚು ನಂಬಿಕೆ ಇವರಲ್ಲಿ ಇರುತ್ತೆ. ಹೊಸ ಆಯ್ಕೆ, ಹೊಸ ಯೋಜನೆಗಳು, ಕಲ್ಪನೆಗಳನ್ನು ಮಾಡಲು ಮುಂಚೂಣಿಯಲ್ಲಿ ಇರುತ್ತಾರೆ. ಕಲ್ಪನಾ ಮತ್ತು ಅಭಿಯಾನಗಳಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಹಾಗೂ ಸಮಾಜ ಸೇವೆ ಮನೋಭಾವ ಉಳ್ಳವರು. ಬೇರೆಯವರ ಭಾವನೆಗಳನ್ನು ಮನಗಣಿಸುವ ಶಕ್ತಿ ಇರುತ್ತೆ. ಸಹಾಯ ಮಾಡುವ ಮನಸ್ಸು ಸಹ ಇವರಲ್ಲಿ ಇರುತ್ತೆ. ಹಾಗೂ ಕೆಲವೊಮ್ಮೆ ಅತಿಯಾದ ಸ್ವಾತಂತ್ರ್ಯಕ್ಕಾಗಿ ಸಂವೇದನಾಶೀಲತೆಯನ್ನು ಹಿಂಪಡೆಯಬಹುದು. ತ್ವರಿತ ನಿರ್ಧಾರಗಳು ಎಲ್ಲವೂ ಸರಿ ಆಗದು. ಕೆಲವು ವೇಳೆ ಅಹಂಕಾರ ಅಥವಾ ಹಠಶಕ್ತಿಯೂ ಕಾಣಿಸಬಹುದು. ಇವರು ಬುದ್ಧಿವಂತರು, ಸ್ವಾತಂತ್ರ್ಯ ಮನಸ್ಸು ಹೊಂದಿದ್ದು ತಮ್ಮ ಗುರುಗಳಿಗೆ ಬದ್ಧರಾಗಿರ್ತಾರೆ. ಅವರು ಹೊಸ ಹೊಸ ತಂತ್ರಗಳನ್ನು ಕಂಡುಹಿಡಿಯುವುದರಲ್ಲಿ ಚುರುಕಾಗಿ ಇರುತ್ತಾರೆ ಮತ್ತು ತಮ್ಮ ಸೃಜನಶೀಲತೆಯನ್ನು ವ್ಯಕ್ತಪಡಿಸಲು ಇವರು ಇಷ್ಟಪಡುತ್ತಾರೆ. ದಿನಾಂಕ 24. ದಿನಾಂಕ 24ರಂದು ಹುಟ್ಟಿರೋರು ತುಂಬ ಒಳ್ಳೆಯ ಶ್ರೀಮಂತರು, ಬುದ್ಧಿವಂತರು ಎಲ್ಲವೂ ಆಗಿರುತ್ತಾರೆ. ಯಾಕಂದರೆ 2 ಮತ್ತು 4, 2 ಮತ್ತು 4 ಎಂದರೆ 6, 6 ಎಂದರೆ ಶುಕ್ರ, ಶುಕ್ರ ಗ್ರಹ ಎಂದರೆ ಕೇಳಬೇಕೆ, ಶುಕ್ರ ದಶೆ ಬಂದಾಗೆ ಇವರಿಗೆ ಅಂದರೆ ಒಳ್ಳೆಯ ಶ್ರೀಮಂತರು ಆಗಿರುತ್ತಾರೆ, ಒಳ್ಳೆಯ ಬುದ್ಧಿವಂತರು ಸಹ ಆಗಿರ್ತಾರೆ. ಇನ್ನು 2 ಎಂದರೆ ಚಂದ್ರನ ಗುಣ ಹಾಗೂ 4 ಎಂದರೆ ರಾಹು ಗುಣ, ಅಂದರೆ ಸ್ವಲ್ಪ ಕೋಪಿಷ್ಠರು ಸಹ ಆಗಿರುತ್ತಾರೆ. ಇವರ ವಿಶಿಷ್ಟವಾದ ಗುಣಗಳು ಯಾವುದು ಎಂದರೆ ಇವರು ಸ್ವಭಾವದಲ್ಲಿ ತರ್ಕಶೀಲ ಮತ್ತು ವಿವೇಕಪೂರ್ಣ ಇರುತ್ತಾರೆ. ಸಮಸ್ಯೆಗಳನ್ನು ವಿಶ್ಲೇಷಣೆ ಮಾಡಿ ನಿರ್ಧಾರ ಮಾಡುತ್ತಾರೆ. ಹೊಸ ಪ್ರಯತ್ನಗಳಿಗೆ ಸಾಹಸ ಮತ್ತು ಆತ್ಮವಿಶ್ವಾಸ ಇದೆ. ಸಂಬಂಧಗಳು ಮತ್ತು ಸ್ನೇಹ ಚೆನ್ನಾಗಿ ಮಾಡುತ್ತಾರೆ. ಕುಟುಂಬ ಮತ್ತು ಸ್ನೇಹಿತರಿಗೆ ಸಲಹೆಗಾರರಾಗಿರುತ್ತಾರೆ. ಕೆಲವೊಮ್ಮೆ ಭಾವಪೂರ್ಣವಾಗಿ ಗಂಭೀರವಾಗಿರುತ್ತಾರೆ. ಯೋಜನೆ, ನಿರ್ವಹಣೆ, ಶ್ರಮ, ದಕ್ಷತೆ ಇವರ ವೈಶಿಷ್ಟ್ಯ ಗುಣ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಶ್ರದ್ಧೆಯಿಂದ, ಪರಿಶ್ರಮದಿಂದ ಯಶಸ್ಸು ಸಾಧಿಸುತ್ತಾರೆ. ತಂತ್ರಜ್ಞಾನ, ಆಡಳಿತ, ವಿದ್ಯೆ ಅಥವಾ ಸಾಮಾಜಿಕ ಕಾರ್ಯಗಳಲ್ಲಿ ಉತ್ತಮ ಸಲಹೆಗಾರರು ಸಹ ಆಗಿರುತ್ತಾರೆ. ಇವರು ಸ್ಥಿರತೆ ಮತ್ತು ಸಹಾನುಭೂತಿ, ನಿರ್ಧಾರಕ್ಕೆ ಮೊದಲು ಪರಿಗಣನೆ ಮತ್ತು ಯೋಜನೆ ಇರುತ್ತೆ. ಇವರ ಸಂಖ್ಯಾಗಣ ಸಂಖ್ಯೆ 6 ಸಹಾನುಭೂತಿ, ಸಮಾನತೆ, ಕೌಟುಂಬಿಕತೆ, ಕರ್ತವ್ಯನಿಷ್ಠೆ ಸಹ ಹೊಂದಿರುತ್ತಾರೆ. ಆದ್ದರಿಂದ ಇವರ ವಿಶಿಷ್ಟವಾದ ಗುಣಗಳು ಇವರಲ್ಲಿ ಇರುತ್ತೆ ದಿನಾಂಕ 24ರಂದು. ಹಾಗೂ ಇವರಿಗೆ ಇನ್ನೊಂದು ಕೆಲವು ವಿಶಿಷ್ಟ ಗುಣಗಳು ಸಹ ಇದೆ, ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ಇವರ ದೃಷ್ಟಿಯಲ್ಲಿ ಯಾವುದೇ ಕೆಲಸವಾಗಲಿ ವಿಚಾರವಾಗಲಿ ಎರಡೂ ಪರಿಪೂರ್ಣತೆಯಿಂದ ಇರಬೇಕು. ಅಂದರೆ ಪೂರ್ಣ ಕಡಿಮೆ, ಪೂರ್ಣ ವಿಶ್ರಾಂತಿ, ಆಟ ಅಂದರೆ ಕೆಲಸದ ಸಮಯದಲ್ಲಿ ಕೆಲಸ, ಸಂತೋಷವಾಗಿರೋ ಸಮಯದಲ್ಲಿ ಸಂತೋಷ. ಅಂದರೆ ಯಾವುದೇ ಕೆಲಸವು ಇವರಿಗೆ ಪರಿಪೂರ್ಣವಾಗಿ ಇರಬೇಕು. ಹಾಗೂ ಇವರ ಔದ್ಯೋಗಿಕ ಮತ್ತು ವೈಯಕ್ತಿಕ ವಿಚಾರಗಳೆರಡು ಬೆರೆಯದಂತೆ ನೇರ ಗೆಳೆಯ. ಹಾಗೂ ಇವರು ಕೆಲಸದಲ್ಲಿ ಮತ್ತು ಕೌಟುಂಬಿಕ ವಿಚಾರಗಳಲ್ಲಿ ಎರಡನ್ನು ಬೆರೆಸುವುದರಲ್ಲಿ ಇವರಿಗೆ ಇಷ್ಟವಾಗುವುದಿಲ್ಲ. ಹಾಗೂ ಕ್ರಮಭರಿತ ಶಿಸ್ತಿನ ಜೀವನ ಇವರದು. ನೀತಿ ಸದ್ಗುಣ ಸಂಪನ್ನರು ಎನಿಸಿಕೊಂಡಿರುವ ಇವರು ಭಾವನಾ ಜೀವಿಗಳು, ಅಂದರೆ ನೀತಿವಂತರು. ಒಳ್ಳೆಯ ಗುಣಗಳು ಇವರಲ್ಲಿ ಇರುತ್ತೆ. ದಿನಾಂಕ 24ರಂದು ಹುಟ್ಟಿರುವವರಲ್ಲಿ ಒಳ್ಳೆಯ ಗುಣ, ನಡತೆ ಎಲ್ಲ, ನೀತಿ ಎಲ್ಲ ಇರುತ್ತೆ. ಸ್ವಾರ್ಥ ಸಾಧನದಲ್ಲಿ ಅವರ ಅಭಿಪ್ರಾಯವನ್ನು ಪರರ ಮೇಲೆ ಒತ್ತಡದಿಂದ ಹೇರುತ್ತಾರೆ. ಅಂದರೆ ಇವರು ತಮ್ಮ ಕೆಲಸ ಆಗಬೇಕಾದರೆ ಇತರರ ಮೇಲೆ ತಮ್ಮ ಒಂದು ಅನಿಸಿಕೆಗಳನ್ನು ಹೇರುತ್ತಾರೆ. ಹಾಗೂ ಇನ್ನೊಂದು ವಿಚಿತ್ರ ಸಂಗತಿ ಎಂದರೆ ಇವರ ಕಷ್ಟ ಸುಖಗಳನ್ನು, ಸಂತೋಷ ದುಃಖಗಳನ್ನು ಇತರರ ಮುಂದೆ ಪ್ರಕಟಗೊಳಿಸುತ್ತಾರೆ. ಅವರು ಕಷ್ಟ ಸುಖ ಏನೇ ಇದ್ದರೂ ಇತರರಿಗೂ ಸಹ ಹೇಳಿ ಹಂಚಿಕೆ ಮಾಡಿಕೊಳ್ಳುತ್ತಾರೆ. ಹಾಗೂ ಕೆಲವು ಸಾರಿ ಧೃತಿಗೆಟ್ಟು ನಿರಾಶರೂ ಆಗುತ್ತಾರೆ. ಅಂದರೆ ಕೆಲವು ಸಾರಿ ನಿರಾಶರೂ ಆಗುತ್ತಾರೆ. ಅಂದರೆ ಕೆಲವು ಒಳ್ಳೆಯ ಗುಣಗಳು ಇವರಲ್ಲಿ ಇದೆ. ಒಳ್ಳೆಯ ಕೆಲಸ, ಒಳ್ಳೆಯವರು, ವಿಶ್ವಾಸಾರ್ಹರು ಇರುತ್ತಾರೆ. ದಿನಾಂಕ 24ರಲ್ಲಿ ಹುಟ್ಟಿರೋರು ಒಳ್ಳೆಯ ಕೆಲಸ ಮಾಡಿ ಶ್ರೀಮಂತರು ಹಾಗೂ ಒಳ್ಳೆಯ ಬುದ್ಧಿವಂತರು. ದಿನಾಂಕ 25. 25 ಎಂದರೆ 2 ಎಂದರೆ ಚಂದ್ರ, 5 ಎಂದರೆ ಬುಧ. 5 ಮತ್ತು 2 ಸೇರಿಸಿದರೆ 7. 7 ಎಂದರೆ ಕೇತು ಗ್ರಹ. ಅಂದರೆ ಈ ಎಲ್ಲ ಗುಣಗಳು ಇವರಲ್ಲಿ ಇರುತ್ತೆ. ಅಂದರೆ ಬುಧ ಗ್ರಹ ಅಂದರೆ ಬುದ್ಧಿವಂತ, 2 ಎಂದರೆ ಚಂದ್ರಗ್ರಹ ಸ್ವಭಾವ, ಮತ್ತು ಕೇತು ಎಂದರೆ ಆಧ್ಯಾತ್ಮಿಕ ಹಾಗೂ ಒಳ್ಳೆಯ ನಡತೆ, ಒಳ್ಳೆಯ ಗುಣಗಳನ್ನು ಸಹ ಹೊಂದಿರುತ್ತಾರೆ. ಇವರಿಗೆ ವಿಶೇಷವಾಗಿ ಬುದ್ಧಿವಂತ ಮತ್ತು ತರ್ಕಶೀಲ ಮತ್ತು ವಿಶೇಷಣಾತ್ಮಕವಾಗಿ ಇರುತ್ತಾರೆ. ಹೊಸ ವಿಚಾರಗಳನ್ನು ಅರಿತುಕೊಳ್ಳಲು ಉತ್ಸಾಹಿರಾಗುತ್ತಾರೆ. ಸ್ವಾತಂತ್ರ್ಯ ಚಿಂತನೆ ಮತ್ತು ನಿರ್ಧಾರ ಶಕ್ತಿ ಹೆಚ್ಚಾಗಿದೆ ಹಾಗೂ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡುತ್ತಾರೆ. ಕೆಲವೊಮ್ಮೆ ತಮ್ಮ ಗಂಭೀರತೆಯಿಂದ ಜನರನ್ನು ಪ್ರಭಾವ ಸಹ ಮಾಡುತ್ತಾರೆ. ಇವರ ಕಾರ್ಯಕ್ಷಮತೆ ಮತ್ತು ಉದ್ಯೋಗ ಯೋಜನೆ ನಿರ್ವಹಣೆ ಮತ್ತು ನಿರ್ಧಾರದಲ್ಲಿ ಶಕ್ತಿ ತೋರಿಸುತ್ತಾರೆ ಹಾಗೂ ಹೊಸ ಅವಕಾಶಗಳನ್ನು ಸ್ವೀಕರಿಸಲು ಹೃದಯ ಮತ್ತು ಮನಸ್ಸು ಯಾವಾಗಲೂ ತೆರೆದಿರುತ್ತೆ. ಇವರ ಸ್ಥಿರತೆ, ಸಹಾನುಭೂತಿ ಮತ್ತು ಧೈರ್ಯ ಇವರು ಹೆಸರುವಾಸಿಯಾಗಿರುತ್ತಾರೆ. ಇನ್ನೂ ಹೆಚ್ಚಿನ ಒಂದು ವಿಶಿಷ್ಟವಾದ ಗುಣಗಳನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ಇವರು ಮಾನಸಿಕ ದೌರ್ಬಲ್ಯಗಳು ನಿಮ್ಮನ್ನು ನೀಚ ಹವ್ಯಾಸಗಳಿಗೆ ಈಡು ಮಾಡುವ ಸಾಧ್ಯತೆ ಇದೆ. ಅಂದರೆ ಇವರು ಕೆಲವು ಮಾನಸಿಕ ದೌರ್ಬಲ್ಯ ಇದೆ, ಅದರಿಂದ ಕೆಲವು ಕೆಟ್ಟ ಕೆಲಸಗಳನ್ನು ಮಾಡುವ ಒಂದು ಅವಕಾಶ ಸಹ ಇರುತ್ತೆ. ಇದರಿಂದ ಧೃತಿಗೆಟ್ಟು ನಿರಾಶರೂ ಸಹ ಆಗುತ್ತಾರೆ. ಮತ್ತು ಈ ತಾರೀಖಿನಲ್ಲಿ ಹುಟ್ಟಿದವರು ಕೆಲವರು ಮಾತ್ರ ಕ್ರಿಯಾತ್ಮಕ ಪ್ರತಿಭೆಯುಳ್ಳವರು ಆಗಿರುತ್ತಾರೆ. ವಿಶೇಷ ಸೂಕ್ಷ್ಮ ಗ್ರಾಹಿಗಳು ಆಗಿರುತ್ತಾರೆ. ಮತ್ತೆ ಕೆಲವರಲ್ಲಿ ಅಗೋಚರ ಮಾನಸಿಕ ಶಕ್ತಿ ಇದ್ದು ಪೂರ್ವಪರ ಊಹಿಸುವ ಸಾಮರ್ಥ್ಯವಿರುವುದನ್ನು ಗಮನಿಸಬಹುದು. ಅಂದರೆ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಹೇಳುತ್ತಾರಲ್ಲ, ಆ ರೀತಿ ಮುಂದೇನಾಗುತ್ತೆ ಎಂದು ಮೊದಲೇ ಇವರು ಊಹಿಸುವ ಒಂದು ಅಪೂರ್ವವಾದ ಒಂದು ಶಕ್ತಿ ಇವರಲ್ಲಿ ಇರುತ್ತೆ. ಅಂದರೆ ಇವರು ಗಮನಿಸಿ, ಜನರಲ್ಲಿ ಇವರಲ್ಲಿ ಜನರು ಈ ಒಂದು ಶಕ್ತಿಯನ್ನು ನೆನೆದು ಜನರು ಏನೆಂದು ತಿಳಿದುಕೊಳ್ಳುತ್ತಾರೆ, ಇವರಲ್ಲಿ ಒಂದು ದೈವಿಕ ಶಕ್ತಿ ಇದೆ ಎಂದು ಗೌರವಿಸಲು ಸಾಧ್ಯವಾಗುತ್ತೆ. ಅಂದರೆ ಮುಂದೇನಾಗುತ್ತೋ ಎಂದು ಇವರು ಊಹಿಸುವ ಒಂದು ವಿಶಿಷ್ಟವಾದ ಶಕ್ತಿ ದಿನಾಂಕ 25ರಂದು ಹುಟ್ಟಿರುವವರಿಗೆ ಇರುತ್ತೆ. ಹಾಗೂ ಇವರ ವ್ಯಕ್ತಿತ್ವ ಏನೆಂದು ಸರಿಯಾಗಿ ಯಾರಿಗೂ ಅರ್ಥ ಮಾಡಿಕೊಳ್ಳಲು ಆಗುವುದೇ ಇಲ್ಲ. ಸಂಕಲ್ಪವಿಲ್ಲದೆ ಕಾರ್ಯವೆಸಗಿ ಧೃತಿಗೆಡುವರು ಎಂಬುದರಲ್ಲಿ ಸಂದೇಹವಿಲ್ಲ. ಇವು ಯಾವ ವಿಚಾರದಲ್ಲೂ ನಿರ್ಣಯಕ್ಕೆ ಬರುವ ಮುಂಚಿತವಾಗಿ ತರ್ಕ ಮಾಡಿ ಹೆಜ್ಜೆ ಇಡಬೇಕು, ಎಚ್ಚರಿಕೆ ಕೊಡಬೇಕಾಗಿದೆ. ಅಂದರೆ ಯಾವುದೇ ಕೆಲಸ ಮಾಡುವಾಗ ಇವರು ಯೋಜನೆ ಮಾಡುವುದೇ ಇಲ್ಲ, ಸುಮ್ಮನೆ ಕೆಲಸವನ್ನು ಮಾಡಿಕೊಳ್ಳುತ್ತಾರೆ, ಆಮೇಲೆ ತೊಂದರೆ ಪಡುತ್ತಾರೆ. ಅಂದರೆ ಈ ದಿನಾಂಕ 25 ಎಂದರೆ ಒಳ್ಳೆಯ ಬುದ್ಧಿವಂತರೂ ಸಹ ಹೌದು. ಹಾಗೂ ಚಂದ್ರನ ದಿನಾಂಕ 2 ಇರೋದರಿಂದ ಕೆಲವು ಸಾರಿ ಸಂತೋಷವಾಗಿರುತ್ತಾರೆ, ಕೆಲವು ಸಾರಿ ದುಃಖದಲ್ಲಿ ಇರುತ್ತಾರೆ. ಒಂದು ವಿಶಿಷ್ಟವಾದ ಗುಣ ಇವರಲ್ಲಿ ಏನೆಂದರೆ ಮುಂದೇನಾಗುವುದೋ ಎಂದು ಇವರು ತುಂಬ ಮುಂದೆಯೇ ತಿಳಿದುಕೊಳ್ಳುತ್ತಾರೆ. ಅದು ಹೇಳುತ್ತಾರಲ್ಲ, ಸಿಕ್ಸ್ತ್ ಸೆನ್ಸ್ ಅಂತ, ಆ ರೀತಿ ಒಂದು ವಿಶಿಷ್ಟವಾದ ಒಂದು ಗುಣ ಇವರಲ್ಲಿ. ದಿನಾಂಕ 21, 22, 23, 24, 25 ರಂದು ಹುಟ್ಟಿರುವವರ ಗುಣವಿಶೇಷವನ್ನು ತಿಳಿದುಕೊಂಡಿರಿ ಅಲ್ಲವೇ? ನನ್ನ ಈ sathyapriya KGL 621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಒಂದು ಚಾನಲ್ಗೆ ತಾವು ಪ್ರೋತ್ಸಾಹ ನೀಡುತ್ತಿದ್ದೀರಿ. ಪ್ರೋತ್ಸಾಹ ನೀಡಿದ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಹಾಗೂ ಇದೇ ರೀತಿ ನಿಮ್ಮ ನೆಂಟರು ಹಾಗೂ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಪ್ರೋತ್ಸಾಹ ನೀಡುತ್ತಾ ಇರಬೇಕೆಂದು ಕೋರುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಹಾಗೂ ನನ್ನ ಈ ಕೆಳ ಕಾಣುವ ಬೆಲ್ ಬಟನನ್ನು ಒತ್ತಿದರೆ ನನ್ನ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಬಹುದು.